ಹವಾಮಾನ ವೈಪರೀತ್ಯದಿಂದ ಸುರಿದಂತಹ ಮಳೆಯಿಂದಾಗಿ ಕುಂದಾಪುರ ತಾಲೂಕಿನ ತಗ್ಗು ಪ್ರದೇಶಗಳಾದ ಮಾಲಡಿ, ಮಲ್ಯಾಡಿ ಸುತ್ತಮುತ್ತಲ ಹೊಳೆ ಸಾಲುಗಳಲ್ಲಿ ನೀರಿನ ಒಳ ಹರಿವು ಹೆಚ್ಚಾಗಿದ್ದು, ಹಿಂಡು ಹಿಂಡಾಗಿ ಮೀನು ಸಾಗಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಯುವಕರ ತಂಡವೊಂದು ಕಳೆದೆರಡು ದಿನಗಳಿಂದಲೂ ಉತ್ಸಾಹದಿಂದ ಬಲೆ ಬೀಸುವಲ್ಲಿ ಕಾರ್ಯಪ್ರವೃತ್ತರಾಗಿದ್ದು, ಗ್ರಾಮೀಣ ಭಾಗದ ಹವ್ಯಾಸಿ ಯುವಕರ ತಂಡವು ಮೂಟೆಗಟ್ಟಲೆ ಬೃಹತ್ ಗಾತ್ರದ ಹೊಳೆ ಮೀನುಗಳನ್ನ ಬೇಟೆಯಾಡ್ತಿದ್ದಾರೆ. ಈ ದೃಶ್ಯವನ್ನ ನೋಡಲು ಪರಿಸರದ ನೂರಾರು ಮಂದಿ ಅತ್ಯಂತ ಕುತೂಹಲದಿಂದ ವೀಕ್ಷಿಸುತ್ತಿದ್ದಾರೆ. ಮಾಲಡಿಯ ರವೀಂದ್ರ, ಲಕ್ಷ್ಮಣ, ಚಂದ್ರ, ಚರಣ್, ಗಣೇಶ್, ನಾಗರಾಜ್, ನವೀನ್, ಭರತ್ ಕನ್ನೂಕೆರೆ ಸೇರಿದಂತೆ ಯುವಕರ ತಂಡವು ಬಲೆ ಬೀಸಿ ಮೀನುಗಾರಿಕೆಯಲ್ಲಿ ನಿರತರಾಗಿದ್ದಾರೆ. ಸರಿಸುಮಾರು 3ರಿಂದ 4 ಕೆಜಿಗೂ ಅಧಿಕ ತೂಕದ ಮೀನುಗಳು ಸೆರೆಯಾಗಿದ್ದು, ಕೆಜಿಗೆ ಸುಮಾರು 400ಕ್ಕೂ ಅಧಿಕ ಬೆಲೆ ಇದೆ. ಗ್ರಾಮೀಣ ಭಾಗದಲ್ಲಿ ಈ ಬೀಸಿದ ಬಲೆಯಲ್ಲಿ ಸಿಕ್ಕಿದಂತಹ ಬೃಹತ್ ಮೀನುಗಳ ಖರೀದಿಗಾಗಿ ಅರಸಿ ಬರುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಹಿಡಿದ ಕ್ವಿಂಟಾಲ್ ಗಟ್ಟಲೆ ಮೀನುಗಳನ್ನ ಕುಂದಾಪುರ, ತೆಕ್ಕಟ್ಟೆ, ಸಾಲಿಗ್ರಾಮ, ಸಸ್ತಾನದ ಮಾರುಕಟ್ಟೆಗಳಲ್ಲಿ ವ್ಯಾಪಾರ ಮಾಡಲಾಗ್ತಾ ಇದೆ.